ಐಪಿಎಲ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ ಪಂಜಾಬ್ ವಿರುದ್ಧ ಜಯ ಸಾಧಿಸಿದ ಹಿನ್ನೆಲೆಯಲ್ಲಿ ಮೂಡಲಗಿಯ ಕ್ರಿಕೆಟ್ ಅಭಿಮಾನಿ ಸುರೇಶ್ ಬೆಳವಿ ತಮ್ಮ ಹಿಂದೆ ಹೊತ್ತಿದ್ದ ವಿಚಿತ್ರ ಹರಕೆಯನ್ನು ತೀರಿಸಿದ್ದ ಘಟನೆ ಜನರಲ್ಲಿ ಆಶ್ಚರ್ಯ ಮೂಡಿಸಿದೆ. ಆರ್ಸಿಬಿ ತಂಡ ಈ ಸಲ ಕಪ್ ಗೆದ್ದರೆ ಒಡೆದ ಗಾಜಿನ ಮೇಲೆ ಅರೆಬೆತ್ತಲೆ ಉರುಳು ಸೇವೆ ಸಲ್ಲಿಸುವೆ ಎಂದು ಸುರೇಶ್ ಈ ಹಿಂದೆ ಹರಕೆ ಮಾಡಿಕೊಂಡಿದ್ದ. ಇದೀಗ ಆರ್ಸಿಬಿ ಗೆಲುವಿನ ನಂತರ ಅವರು ಈ ಹರಕೆಯನ್ನ ಮೂಡಲಗಿಯ ಕಲ್ಮೇಶ್ವರ ವೃತ್ತದಲ್ಲಿ ಸಾವಿರಾರು ಜನರ ಸಮ್ಮುಖದಲ್ಲಿ ತೀರಿಸಿದರು.
ಈ ಸಲ ಕಪ್, ಈ ಸಲ ಕಪ್, ಜೈ ಆರ್ಸಿಬಿ, ಜೈ ಜೈ ಆರ್ಸಿಬಿ, ಜೈ ಆರ್ಸಿಬಿ.
ಸಾರ್ವಜನಿಕರ ಎದುರಲ್ಲಿ ಅರೆಬೆತ್ತಲೆ ಸ್ಥಿತಿಯಲ್ಲಿ ಒಡೆದ ಗಾಜಿನ ತುಂಡುಗಳ ಮೇಲೆ ಉರುಳಿದ ಈ ಕ್ರಿಯೆ ಜನರಲ್ಲಿ ಹಲವಾರು ಪ್ರತಿಕ್ರಿಯೆಗಳನ್ನು ಹುಟ್ಟಿಸಿವೆ. ಕೆಲವರು ಅವರ ಅಭಿಮಾನಕ್ಕೆ ಶ್ಲಾಘನೆ ವ್ಯಕ್ತಪಡಿಸಿದರೆ, ಇತರರು ಈ ರೀತಿಯ ಅಪಾಯಕಾರಿಯಾದ ಕ್ರಮಗಳನ್ನು ಟೀಕಿಸಿದ್ದಾರೆ.
ಈ ಸಲ ಕಪ್, ಈ ಸಲ ಕಪ್, ಈ ಸಲ ಕಪ್, ಜೈ ಆರ್ಸಿಬಿ, ಜೈ ಆರ್ಸಿಬಿ, ಜೈ ಜೈ ಆರ್ಸಿಬಿ, ಈ ಸಲ ಕಪ್.
ಈ ಘಟನೆಗೆ ಸಂಬಂಧಿಸಿದ ವಿಡಿಯೋ ಸಾಮಾಜಿಕ ಜಾಲತಾಣಗಳಲ್ಲಿ ವ್ಯಾಪಕವಾಗಿ ಹರಡಿದ್ದು, ಸುರೇಶ್ ಬೆಳವಿಯ ಆರ್ಸಿಬಿಯ ಮೇಲಿನ ನಿಷ್ಠೆ ಮತ್ತು ಅತಿದೊಡ್ಡ ಅಭಿಮಾನ ಎಲ್ಲೆಡೆ ಚರ್ಚೆಗೆ ಗ್ರಾಸವಾಗಿದೆ. ಈ ಘಟನೆಯ ಮೂಲಕ ಕ್ರೀಡಾ ತಂಡದ ಮೇಲಿನ ಅಭಿಮಾನ ಕೆಲವೊಮ್ಮೆ ಎಷ್ಟು ದೂರ ಹೋಗಬಹುದು ಎಂಬುದಕ್ಕೆ ಇದೊಂದು ಉದಾಹರಣೆಯಾಗಿದೆ.
ಈ ಸಲ ಕಪ್ ನಮ್ದು, ಈ ಸಲ ಕಪ್ ನಮ್ದು, ಜೈ ಆರ್ಸಿಬಿ, ಜೈ ಜೈ ಆರ್ಸಿಬಿ.
ಈ ಸರಿ ಸೈಡ್ ಸರಿ ಉಂಟಾ?
ಈ ಸಲ ಕಪ್, ಈ ಸಲ ಕಪ್, ಜೈ ಆರ್ಸಿಬಿ.
ಹಲೋ, ಸರ್ಕಲ್ದಾಗ ಅದೇ ಇಲ್ರಿ, ಯಾಕ್ರಿ? ಹಾಂ, ಏನು ಹೇಳ, ಏನು ಇನ್ನೂ ಒಂದು ಎರಡು ತಾಸು ಆಗುದಿಲ್ಲ. ಅವು ಮೀಟಿಂಗ್ದಾಗ ಕರೆದ್ರೆ ಸುರೇಶ್ ಕಾಜಿನ ಮೇಲೆ.
ಜೈ ಆರ್ಸಿಬಿ, ಜೈ ಆರ್ಸಿಬಿ, ಜೈ ಆರ್ಸಿಬಿ, ಜೈ ಜೈ ಆರ್ಸಿಬಿ, ಜೈ ಆರ್ಸಿಬಿ, ಜೈ ಜೈ ಆರ್ಸಿಬಿ. ಈ ಸಲ ಕಪ್, ಈ ಸಲ ಕಪ್, ಜೈ ಆರ್ಸಿಬಿ, ಜೈ ಜೈ ಆರ್ಸಿಬಿ, ಜೈ ಆರ್ಸಿಬಿ.